ಮಕ್ಕಳದ್ದು ಕ್ರೀಡಾಕೂಟ ನೋಡ್ತೀರಿ ನೀವು, ದೊಡ್ಡವರದ್ದು ನೋಡ್ತೀರಿ, ಹುಡುಗರದ್ದು ಲೇಡೀಸ್ ಬೇರೆ ನೋಡ್ತೀರಿ, ಜೆಂಟ್ಸ್ ಬೇರೆ ನೋಡ್ತೀರಿ. ಆದರೆ ಹಿರಿಯರ ಕ್ರೀಡಾಕೂಟ ನಿಮಗೆ ನೋಡುವಂಥ ಅವಕಾಶ ಸಿಗುವುದಿಲ್ಲ. ಇಷ್ಟು ದೊಡ್ಡ ಒಂದು ಅವಕಾಶ ಸಿಗಬೇಕಾದ್ರೆ ಖಂಡಿತವಾಗಿಯೂ ಈ ಕ್ರೀಡಾಕೂಟವನ್ನು ನೀವು ಮಿಸ್ ಮಾಡಬಾರ್ದು. ಈ ಕ್ರೀಡಾಕೂಟವನ್ನು ನಮ್ಮ South India Master Athletics Association ನಡೆಸ್ತಾ ಇದೆ. Mangaluru ಇನ ಮಂಗಳ ಕ್ರೀಡಾಂಗಣದಲ್ಲಿ ಒಂಬತ್ತು, ಹತ್ತು, ಹನ್ನೊಂದು ಈ ಮೂರು ದಿನ ಜನವರಿಯಲ್ಲಿ ನಾವು ಮಂಗಳ ಕ್ರೀಡಾಂಗಣದಲ್ಲಿ ನಡೆಸ್ತಾ ಇದ್ದೇವೆ. ಮೂವತ್ತು ವರ್ಷದಿಂದ ತೊಂಬತ್ತು ತೊಂಬತ್ತೈದು ವರ್ಷದ ಕ್ರೀಡಾಕೂಟಗಳ ಕ್ರೀಡಾಪಟುಗಳನ್ನು ನೋಡುವಂಥದ್ದು, ಅವರ ಸಾಧನೆ ಮಾಡುವಂಥದ್ದು, ಅವರ ಫಿಸಿಕಲ್ ಫಿಟ್ನೆಸ್ ಇದನ್ನು ನೋಡುವಂಥದ್ದು ಒಂದು ಅವಕಾಶ ಸಿಗ್ತದೆ. ಮೇಯ್ನಾಗಿ ಏನಂತೇಳಿದರೆ ವಿದೇಶದಿಂದ ನೋಡಿ ಕ್ರೀಡಾಪಟುಗಳು ಬರ್ತಾ ಇದ್ದಾರೆ. ಅದು Mangaluru ಲ್ಲಿ ಬಂದು ನಮಗೆ ಅವರ ಒಂದು ಪ್ರದರ್ಶನ ತೋರಿಸುವುದು ಅಂತೇಳಿ ನಿಮ್ಮ ಒಳ್ಳೆಯ ಒಂದು ಸುವರ್ಣ ಅವಕಾಶ. ಇಂಥದ್ದನ್ನು ನೀವು ಖಂಡಿತವಾಗಿ ಮಿಸ್ ಮಾಡಬೇಡಿ. ಶ್ರೀಲಂಕಾದಿಂದಾಗಲಿ, ನೇಪಾಳ್, ಭೂತಾನ್ ಅಲ್ಲಿಯ ಕ್ರೀಡಾಪಟುಗಳು ಇಲ್ಲಿ ಬಂದು ನಾವು ಸಾಧನೆ ಮಾಡುವ ಅವರು ಸಾಧನೆ ಮಾಡುವಂಥದ್ದು ಒಂದು ಅವಕಾಶ ಇರುವಾಗ ನಿಮಗೆ ನೋಡುವ ಅವಕಾಶವನ್ನು ಖಂಡಿತ ತಪ್ಪಿಸಬೇಡಿ ಅಂತೇಳಿ ನಾನು ಕೇಳಿಕೊಳ್ತೇನೆ. ಎಲ್ಲರೂ ಈ ಕ್ರೀಡಾಕೂಟವನ್ನು ನೋಡಲಿಕ್ಕೆ ಬನ್ನಿ, ಎಂಜಾಯ್ ಮಾಡಿ. ಮುಂದಿನ ದಿನಗಳಲ್ಲಿ ನೀವು ನಿಮ್ಮನ್ನು ಕ್ರೀಡೆಯಲ್ಲಿ ತೊಡಗಿಸಿಕೊಳ್ಳಿ. ಖಂಡಿತವಾಗಿಯೂ ನಾವು ಒಂದು ಹೆಲ್ದಿ ಸೊಸೈಟಿಯನ್ನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರ್ಮಾಣ ಮಾಡುವ ತನ್ಮೂಲಕ ಒಂದು ಒಂದು ಉತ್ತಮವಾದ ಒಂದು ಚಾಲನೆಯನ್ನು ನಾವು ಆರೋಗ್ಯಕ್ಕಾಗಿ ಒಂದು ಉತ್ತಮವಾದ ಚಾಲನೆಯನ್ನು ಮಾಡುವಂಥ ಒಂದು ಅವಕಾಶವಿದೆ. ಒಳ್ಳೆಯ ರೀತಿಯಲ್ಲಿ ಎಲ್ಲರೂ ಬಂದು ನಮ್ಮ ಜೊತೆಗೆ ಸೇರಿ ಈ ಕ್ರೀಡಾಕೂಟಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ವಿಧಾನಸಭಾ ಅಧ್ಯಕ್ಷರಾಗಿರುವಂಥ ಯು ಟಿ ಖಾದರ್ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ದಿನೇಶ್ ಸಚಿವ ದಿನೇಶ್ ಗುಂಡೂರಾವ್ ಅವರು ಬರ್ತಾ ಇದ್ದಾರೆ. ನಮ್ಮ ಜಿಲ್ಲಾಧಿಕಾರಿಯವರು ಬರ್ತಾ ಇದ್ದಾರೆ. ಅದೇ ರೀತಿ ಪೊಲೀಸ್ ಅಧಿ ಕಮಿಷನರ್ ಅವರು ಕೂಡ ಇದರಲ್ಲಿ ಅಟೆಂಡ್ ಆಗ್ತಾ ಇದ್ದಾರೆ. ಮತ್ತು ಈ ಎಲ್ಲ ಕಾರ್ಯಕ್ರಮದ ರೂವಾರಿಯಾಗಿ ನಮ್ಮ M L C Ivan D D'Souza ಅವರು ಅದನ್ನೆಲ್ಲ ಇದನ್ನು ನಡೆಸಿಕೊಡ್ತಾ ಇದ್ದಾರೆ ಸಭಾಧ್ಯಕ್ಷರಾಗಿ. ಹಾಗೂ ಇದಕ್ಕೆ ಸಂಪೂರ್ಣವಾದ ಸಹಕಾರವನ್ನು ನಮಗೆ ಪ್ರದೀಪ್ ಡಿಸೋಜ ಅವರು, ನಮ್ಮ ಯುವಜನ ಸಬಲೀಕರಣ ಕ್ರೀಡಾಧಿಕಾರಿ ಅವರು ನಮಗೆ ನಡೆಸಿಕೊಡ್ತಾ ಇದ್ದಾರೆ. ನಮಗೆ ಹೆಗಲಿಗೆ ಹೆಗಲಿಗೆ ಇದು ಸಂಪೂರ್ಣ ಇದಕ್ಕೆ ಶಕ್ತಿಯನ್ನು ನೀಡಿದವರು ನಮ್ಮ ಅಧ್ಯಕ್ಷರಾದಂಥ ಸುರೇಂದ್ರ ಶೆಟ್ಟಿ, ಸಹನಾ ಗ್ರೂಪ್ಸ್ ಕೋಟೇಶ್ವರ್ ಅವರು. ನೀವು ಇಷ್ಟು ಟೈಮಲ್ಲಿ ಕಿಡ್ಸ್ ಮೀಟ್ ಮಾಡ್ತೇವೆ ನಾವು, ಜೂನಿಯರ್ ಮೀಟ್ ಮಾಡ್ತೇವೆ, under fourteen, under sixteen, under eighteen, men meet, university meet ಇದೆಲ್ಲ ಮಾಡ್ತೇವೆ. ಆದರೆ ಹಿರಿಯರ ಕ್ರೀಡಾಕೂಟ ಇಷ್ಟು ಒಂದು ಕ್ರಮಬದ್ಧವಾಗಿ ಈ ಹೈ ಲೆವೆಲಲ್ಲಿ ಮಾಡುವಂಥದ್ದು ನೋ ನಿಮಗೆ ಅಂಥದ್ದು ಅವಕಾಶ ಒಂದು ಸಿಗ್ಲಿ ಸಿಗುವುದಿಲ್ಲ ಖಂಡಿತ. ಇದು ಮೊದಲ ಪ್ರಯತ್ನ. ಫಸ್ಟ್ ಸೌತ್ ಏಷ್ಯಾ ಮಾಡೋದು ಭಾರತದ ಇತಿಹಾಸದಲ್ಲೇ ಫಸ್ಟ್. ಅದು ನಮ್ಮ Mangaluru ಜಿಲ್ಲೆಯಲ್ಲಿ ಮಾಡುವಂತ ಹೇಳಿದರೆ ಎಲ್ಲರದ್ದು ಸೌಭಾಗ್ಯ. ಆದ್ದರಿಂದ ಎಲ್ಲರೂ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು. ಎಲ್ಲ ವ್ಯವಸ್ಥೆ ಸಮೇತ ಜಿಲ್ಲಾಡಳಿತ ಈಗ ನಮ್ಮ ಮಿನಿ ಒಲಿಂಪಿಕ್ ಇದೆ ಅಂತೇಳಿ ಎಲ್ಲ ಪೂರ್ವ ತಯಾರಿ ಮಾಡಿ ಅಷ್ಟು ಒಂದು ವ್ಯವಸ್ಥಿತವಾಗಿ ಸ್ಟೇಡಿಯಮನ್ನು ಚಂದ ಮಾಡಿದೆ. ಆದುದರಿಂದ ಆಸನದ ವ್ಯವಸ್ಥೆ ಎಲ್ಲವೂ ಇದೆ, ನಿಮಗೆ ಎಲ್ಲವೂ ಸಹಕಾರಗಳಿದೆ. ನಮ್ಮ ಈ ಒಂದು ಅವಕಾಶವನ್ನು ಖಂಡಿತವಾಗಿ ಮಿಸ್ ಮಾಡಬೇಡಿ. ಇದನ್ನು ಯೂಸ್ ಮಾಡಿಕೊಂಡು ಮುಂದಿನ ನಿಮ್ಮ ದಿನಗಳಲ್ಲಿ ನೀವು ಒಂದು ಅಥ್ಲೆಟ್ ಆಗಿ ತಯಾರಾಗಿ ಈ ಕ್ರೀಡಾಕೂಟದಲ್ಲಿ ನೋಂದಾವಣೆ ಮಾಡಿ. ನಾವು ಪ್ರತಿ ವರ್ಷ ಮೀಟನ್ನು ಒಳ್ಳೊಳ್ಳೆ ಮೀಟ್ ಮಾಡ್ತೇವೆ. ಒಂದು ನಾವು ಒಂದು ಆರು ತಿಂಗಳ ಮೊದಲೇ ಇದರ ಬಗ್ಗೆ ಪ್ರಚಾರ ಕೊಡ್ತೇವೆ. ಖಂಡಿತವಾಗಿ ಇದರಲ್ಲಿ ಭಾಗವಹಿಸಿ ಭಾಗವಹಿಸಿ ನೀವು ಒಂದು ಕ್ರೀಡಾಪಟು ಆಗಬೇಕು. ನೀವು ನಿಮ್ಮ ಲೈಫನ್ನು ಒಂದು ಪೋಸ್ಟ್ಪೋನ್ ಮಾಡ್ಬೋದು. ಓಲ್ಡ್ ಏಜನ್ನು ಇದನ್ನು ಪೋಸ್ಟ್ಪೋನ್ ಮಾಡಲಿಕ್ಕೆ ಒಂದು ಒಳ್ಳೆಯ ಒಂದು ಪ್ಲ್ಯಾಟ್ಫಾರ್ಮ್.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.